ಆರಾಧ್ಯ ಸಾಲ್ವಡ್ಗಿ, ಗಾಳಿ ಬೀಸುವರ ಪಾತ್ರದಲ್ಲಿ ದೀಕ್ಷಾ ಮಾದರ್, ತೆನಾಲಿ ರಾಮಕೃಷ್ಣನ ಪಾತ್ರದಲ್ಲಿ ಅರ್ಚನಾ, ಸೇವಕನ ಪಾತ್ರದಲ್ಲಿ ಅಪೂರ್ವ, ವಿದ್ಯಾಸಾಗರ ಪಾತ್ರದಲ್ಲಿ ಭುವನೇಶ್ವರಿ ಹಾನಗಲ್, ಪಂಡಿತರ ಪಾತ್ರದಲ್ಲಿ ಮೌಲ್ಯ, ಸ್ವರ್ಣ, ಸಮೃದ್ಧಿ, ಜೀವಿಕಾ, ಪೂರ್ವಿಕಾ ಹಾಗೂ ಭೂಮಿಕಾ. ಎಂಬ ಮಹಾನ್ ಪಂಡಿತ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದನು. ಅವನ ಖ್ಯಾತಿ ಎಲ್ಲ ಕಡೆ ಹಬ್ಬಿತು. ಸಂಸ್ಕೃತದಲ್ಲಿ ಅವನು ಮಹಾಮೇಧಾವಿಯಾಗಿದ್ದನು. ವಿದ್ಯಾಭಿಮಾನಿಯಾದ ಕೃಷ್ಣದೇವರಾಯ ಅವನನ್ನು ಸ್ವಾಗತಿಸಿ ಸತ್ಕರಿಸಿದನು.
ಮಹಾಪ್ರಭು, ನಾನು ನಿಮ್ಮ ರಾಜನ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ.
ಕೃಷ್ಣದೇವರಾಯ ಅದಕ್ಕೊಪ್ಪಿ ತನ್ನ ಆಸ್ಥಾನದ ಪಂಡಿತರ ಕಡೆ ನೋಡಿದನು. ಅವರಾರು ವಾದ ಮಾಡಲು ಆಸಕ್ತಿ ತೋರಿಸಲಿಲ್ಲ. ಎಲ್ಲರೂ ಮೌನವಾಗಿರುವುದನ್ನು ಕಂಡ ವಿದ್ಯಾಸಾಗರ,
ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನೇ ಇಲ್ಲವೆನ್ನುವುದು ಬೇಸರದ ಸಂಗತಿ. ಛೇ ಛೇ ಛೇ, ಈ ವಿಷಯ ನನಗೆ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಿರಲಿಲ್ಲ.
ಆಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತನು.
ಅಪ್ಪಣೆ ಮಹಾಪ್ರಭು.
ಅಪ್ಪಣೆ.
ಇಷ್ಟು ಬೇಗನೆ ಈ ತೀರ್ಮಾನಕ್ಕೆ ಬರಬೇಡಿ ವಿದ್ಯಾಸಾಗರ್ ಪಂಡಿತರವರೇ.
ವಿದ್ಯಾಸಾಗರ ಅವನಂತ ನೋಡಿ,
ನೀವು ಯಾರು?
ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ. ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ.
ವಿದ್ಯಾಸಾಗರ ಮುಖ ಅರಳಿತು.
ಹೌದೇನು? ನಾನು ನಿಮ್ಮ ಬುದ್ಧಿವಂತಿಕೆ ಬಗ್ಗೆ ಕೇಳಿದ್ದೇನೆ. ಆದರೆ ಬುದ್ಧಿ ಚಾತುರ್ಯಕ್ಕಿಂತ ಮುಖ್ಯವಾದ ಆಳವಾದ ಅಧ್ಯಯನ ಮಾಡಿದವರು ಮಾತ್ರ ನನ್ನೊಂದಿಗೆ ವಾದ ಮಾಡಲು ಸಾಧ್ಯ.
ಅದು ನನಗೂ ತಿಳಿದಿದೆ. ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತಿದ್ದೀರಿ ವಿದ್ಯಾಸಾಗರ್ ಪಂಡಿತರವರೇ?
ಪ್ರಶ್ನಿಸಿದ ರಾಮಕೃಷ್ಣ. ಇದಕ್ಕೆ ವಿದ್ಯಾಸಾಗರ,
ನಿಮಗೆ ಇಷ್ಟವಾದ ಯಾವುದೇ ಸಂಸ್ಕೃತ ಗ್ರಂಥವಾಗಿರಬಹುದು.
ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡಲು ಸಿದ್ಧನಾಗಿ ಬರುತ್ತೇನೆ ವಿದ್ಯಾಸಾಗರ್ ಪಂಡಿತರವರೇ.
ಇವತ್ತಿನ ಸಭೆ ಮುಕ್ತಾಯಗೊಂಡಿತು. ಸಾಗರ ಹೆಮ್ಮೆಯಿಂದ ಆಸ್ಥಾನಕ್ಕೆ ಪ್ರವೇಶಿಸಿದನು.
ಅಪ್ಪಣೆ ಮಹಾಪ್ರಭು.
ತನ್
ಅಪ್ಪಣೆ.
ತನ್ನ ಪೀಠದಲ್ಲಿ ಕುಳಿತನು. ಇವನೆಂತ ವಾದ ಮಾಡುತ್ತಾನೆ ಎಂದು ಎಲ್ಲರೂ ಆಶ್ಚರ್ಯದಿಂದ ಕಾದು ಕುಳಿತಿದ್ದರು. ರಾಮಕೃಷ್ಣ ಸ್ವಲ್ಪ ಹೊತ್ತ ಅನಂತರ ಬಟ್ಟೆಯಲ್ಲಿ ಸುತ್ತಿದ ಕಟ್ಟನ್ನು ಸೇವಕನ ಹತ್ತಿರ ಹಿಡಿಸಿಕೊಂಡು ಸಭೆಗೆ ಬಂದನು.
ಅಪ್ಪಣೆ ಮಹಾಪ್ರಭು.
ಅಪ್ಪಣೆ.
ಆ ಕಟ್ಟಡದಲ್ಲಿ ಕುಳಿತನು. ವಿದ್ಯಾಸಾಗರ.
ತಿರುಗಿ ಹೇಳಿದನು.
ನಾನು ಸಿದ್ಧನಾಗಿದ್ದೇನೆ ಸ್ವಾಮಿ.
ನಾನು ಸಿದ್ಧ, ಪ್ರಾರಂಭಿಸೋಣ.
ನೀವು ವಾದಕ್ಕೆ ಯಾವುದೇ ಗ್ರಂಥವನ್ನು ಆರಿಸಿಕೊಳ್ಳಬಹುದು ಎಂದು ಹೇಳಿದ್ದೀರಿ ವಿದ್ಯಾಸಾಗರ್ ಪಂಡಿತರವರೇ.
ಹೌದು, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ.
ರಾಮಕೃಷ್ಣ ತನ್ನ ಎದುರಿಗಿದ್ದ ಕಟ್ಟನ್ನು ತೋರಿಸಿ,
ನಾನು ಈಗ ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತಿದ್ದೇನೆ ವಿದ್ಯಾಸಾಗರ್ ಪಂಡಿತರವರೇ.
ತಿಲಕಾಷ್ಟ ಮಹಿಷ ಬಂಧನ. ವಿದ್ಯಾಸಾಗರ ಕನ್ನಡಲಿಸಿ ಅದು ಅದು ಎಂದು ತದಲಿಸಿದನು.
ತಿಲಕಾಷ್ಟ ಮಹಿಷ ಬಂಧನ, ತಿಲಕಾಷ್ಟ ಮಹಿಷ ಬಂಧನ, ತಿಲಕಾಷ್ಟ ಮಹಿಷ ಬಂಧನ.
ಹೌದು ವಿದ್ಯಾಸಾಗರ್ ಪಂಡಿತರವರೇ, ಇದೆ ತಿಲಕಾಷ್ಟ ಮಹಿಷ ಬಂಧನ. ಅಯ್ಯೋ, ಏಕೆ ನಿಮಗೆ ತಿಲಕಾಷ್ಟ ಮಹಿಷ ಬಂಧನ ತಿಳಿದಿಲ್ಲವೇ? ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು
ಎಂದು ಹೆಮ್ಮೆಯಿಂದ ಹೇಳಿದನು ರಾಮಕೃಷ್ಣ. ವಿದ್ಯಾಸಾಗರ ತಲೆ ಕೆರೆದಿಕೊಂಡು ಮುಖ ಮಂಕಾಯಿತು. ಎಷ್ಟು ಯೋಚಿಸಿದರೂ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಅವನಿಗೆ ನೆನಪಿಗೆ ಬರಲಿಲ್ಲ.
ಮಹಾಪ್ರಭು, ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ವಾದವನ್ನು ನಾಳೆ ಆರಂಭಿಸಲು ಅಪ್ಪಣೆ ಕೊಡಿ. ಆಗಬಹುದು.
ರಾಜ ಅಪ್ಪಣೆ ಕೊಟ್ಟನು. ತಕ್ಷಣ ವಿದ್ಯಾಸಾಗರ ಜಾಗ ಖಾಲಿ ಮಾಡಿದನು. ರಾಮಕೃಷ್ಣನು ಏನೋ ಮಾತನಾಡದೆ ಮನೆಗೆ ಹೋದನು.
ಅಪ್ಪಣೆ.
ರಾಮಕೃಷ್ಣ ಗಂಭೀರವಾಗಿ ಸಭೆಗೆ ಬಂದನು. ಆದರೆ ಬಹಳ ಹೊತ್ತಾದರೂ ವಿದ್ಯಾಸಾಗರ ಬರಲೇ ಇಲ್ಲ. ಅವನನ್ನು ಕರೆತರಲು ಆಳುಗಳು ಹೋದರು. ರಾತ್ರೋರಾತ್ರಿ ಅಲ್ಲಿಂದ ಪಲಾಯನ ಮಾಡಿದ ವಿಷಯ ತಿಳಿಯಿತು. ಇಡೀ ಸಭೆ ರಾಮಕೃಷ್ಣನಿಗೆ ಜಯಕಾರ ಹಾಕಿತು.
ರಾಮಕೃಷ್ಣನಿಗೆ ಜಯವಾಗಲಿ, ರಾಮಕೃಷ್ಣನಿಗೆ ಜಯವಾಗಲಿ, ರಾಮಕೃಷ್ಣನಿಗೆ ಜಯವಾಗಲಿ.
ರಾಮಕೃಷ್ಣನಿಗೆ ಜಯವಾಗಲಿ, ರಾಮಕೃಷ್ಣನಿಗೆ ಜಯವಾಗಲಿ, ರಾಮಕೃಷ್ಣನಿಗೆ ಜಯವಾಗಲಿ. ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿಯಿತು. ನಾನು ಈ ತಿಲಕಾಷ್ಟ ಮಹಿಷಭಂಗ ಎಂಬ ಗ್ರಂಥಗಳನ್ನು ಕೇಳಿಯೇ ಇಲ್ಲ. ಅದನ್ನು ಕೊಡು ಇಲ್ಲಿ.
ಕೃಷ್ಣದೇವರಾಯ ಮೆಚ್ಚುಗೆಯಿಂದ ನೋಡಿದನು. ರಾಮಕೃಷ್ಣನು ಕಟ್ಟನ್ನು ಬಿಚ್ಚಿದನು. ಅದರಲ್ಲಿ ಒಂದು ಕಟ್ ಒಂದಿಷ್ಟು ಕಟ್ಟಿಗೆಗಳು ಒಂದು ಹಗ್ಗದಿಂದ ಕಟ್ಟಲಾಗಿತ್ತು. ರಾಜ ಆಶ್ಚರ್ಯದಿಂದ,
ಇದೇನಿದು?
ಎಳ್ಳಿನ ಕಡ್ಡಿಗಳು ಅಂದರೆ ತಿಲಕಾಷ್ಟ. ಇದು ಎಮ್ಮೆಗೆ ಕಟ್ಟುವ ಹಗ್ಗ ಎಂದರೆ ಮಹಿಷ ಬಂಧನ. ಇದುವೇ ತಿಲಕಾಷ್ಟ ಮಹಿಷ ಬಂಧನ. ಆದರೆ ಪಾಪ ವಿದ್ಯಾಸಾಗರ ಯಾವುದೇ ಮಹಾಗ್ರಂಥವಿರಬೇಕೆಂದು ಹೆದರಿ ಓಡಿ ಹೋದನು.
ಎಲ್ಲರ ನಗು ಬಹಳ ಹೊತ್ತು ಸಭಾಸ್ಥಾತಿವನ್ನು ತುಂಬಿತು.
ರಾಮಕೃಷ್ಣನ ಬುದ್ಧಿವಂತಿಕೆ ಮೆಚ್ಚಿದ ಕೃಷ್ಣದೇವರಾಯ ಅವನನ್ನು ಸ್ವಾಗತಿಸಿ ಸತ್ಕರಿಸಿದನು.